Kudupu ಗುಂಪು ಹತ್ಯೆ ಪ್ರಕರಣದಲ್ಲಿ ಮೂವರಿಗೆ ಜಾಮೀನು ನಿರಾಕರಣೆ ಮಾಡಿದ ನ್ಯಾಯಾಧೀಶರು ತೀರ್ಪಿನಲ್ಲಿ ಹೇಳಿದ್ದೇನು? ಆರೋಪಿಗಳಿಗೆ ಜಾಮೀನು ನೀಡಬಾರದು ಅಂತ ಹೇಳಿದ ಸರ್ಕಾರಿ ವಕೀಲರು ಮುಂದಿಟ್ಟ ವಾದ ಏನು? Mangaluru ಇನ Kudupu ವಿನಲ್ಲಿ ಏಪ್ರಿಲ್ 27ರಂದು ನಡೆದ ವಯನಾಡಿನ Ashraf ಗುಂಪು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 29 ವರ್ಷದ ಸಾಯಿದೀಪ್, 31 ವರ್ಷದ ಅನಿಲ್ ಕುಮಾರ್, 27 ವರ್ಷದ ಯತಿರಾಜ್ ಅನ್ನೋ ಮೂವರು ಆರೋಪಿಗಳ ಜಾಮೀನು ಅರ್ಜಿಯನ್ನ Mangaluru ಇನ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಜಗದೀಶ್ ವಿಎನ್ ಅವರು ಗುರುವಾರ ತಿರಸ್ಕರಿಸಿದ್ದಾರೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 2023ರ ಸೆಕ್ಷನ್ 483ರ ಅಡಿಯಲ್ಲಿ ಈ ಮೂವರು ಜಾಮೀನನ್ನ ಕೋರಿದ್ರು. ಈ ಪ್ರಕರಣ Mangaluru ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕ್ರೈಂ ನಂಬರ್ 37/2025 ಆಗಿ ದಾಖಲಾಗಿದ್ದು, ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ಗಳಾದ 103(2) ಅಂದ್ರೆ ಕೊಲೆ, 115(2) ಅಂದ್ರೆ ಕೊಲೆಗೆ ಪ್ರಚೋದನೆ, 189(2) ಅಂದ್ರೆ ಸಾರ್ವಜನಿಕ ಸೇವಕರಿಗೆ ಬೆದರಿಕೆ, 191(1), 191(3) ಅಂದ್ರೆ ಸುಳ್ಳು ಮಾಹಿತಿ ನೀಡೋದು ಮತ್ತು 240 ಸಾಕ್ಷ್ಯನಾಶ ಜೊತೆಗೆ ಸೆಕ್ಷನ್ 190ರ ಅಡಿಯಲ್ಲಿ ಆರೋಪಗಳನ್ನು ಹೊರಿಸಲಾಗಿದೆ. ಆರೋಪಿಗಳಾದ ಸಾಯಿದೀಪ್, ಅನಿಲ್ ಕುಮಾರ್ ಮತ್ತು ಯತಿರಾಜ್ ಅವರ ವಕೀಲರು ಘಟನೆ ಗುಂಪಿನಲ್ಲಿ ನಡೆದಿದೆ ಮತ್ತು ಘೋಷಣೆ ಕೂಗಿದ ವ್ಯಕ್ತಿಯ ಮೇಲೆ ಈ ಅರ್ಜಿದಾರರು ನಿರ್ದಿಷ್ಟವಾಗಿ ಹಲ್ಲೆ ಮಾಡಿಲ್ಲ ಅಂತ ವಾದಿಸಿದ್ರು. ಆರಂಭದಲ್ಲಿ ಪೊಲೀಸರು ಯುಡಿಆರ್ ಪ್ರಕರಣ ದಾಖಲಿಸಿದ್ದು, ನಂತರ ದೂರುದಾರರ ಹೇಳಿಕೆಯ ಮೇರೆಗೆ ಸುಳ್ಳು ಪ್ರಕರಣ ದಾಖಲಿಸಲಾಗಿದೆ ಅಂತ ಅವರು ಹೇಳಿದ್ರು. ದೂರಿನಲ್ಲಿ ಗುಂಪು ಸೇರಿದ ಜನ ಆ ಅಪರಿಚಿತ ವ್ಯಕ್ತಿಯ ಮೇಲೆ ಕೈಗಳಿಂದ ಹಲ್ಲೆ ಮಾಡಿದ್ದಾರೆ ಅಂತ ಮಾತ್ರ ಹೇಳಲಾಗಿದೆ ಅಂತ ಅವರು ನ್ಯಾಯಾಲಯಕ್ಕೆ ತಿಳಿಸಿದ್ರು. ಇದೇ ರೀತಿಯ ಆರೋಪಗಳನ್ನು ಎದುರಿಸುತ್ತಿರುವ ಇತರ ಆರೋಪಿಗಳಿಗೆ ಈ ಹಿಂದೆಯೇ ಇದೇ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ ಅಂತ ಅವರು ಉಲ್ಲೇಖಿಸಿ ಈ ಅರ್ಜಿದಾರರಿಗೂ ಜಾಮೀನು ನೀಡಬೇಕು ಅಂತ ಕೋರಿದ್ರು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಸರ್ಕಾರಿ ಅಭಿಯೋಜಕರು ಈ ಘಟನೆ ಕೋಮು ಹಿಂಸಾಚಾರದ ಸ್ವರೂಪದ್ದಾಗಿದೆ ಅಂತ ವಾದಿಸಿದ್ರು. ದೂರಿನಲ್ಲಿ ಆರೋಪಿಗಳ ಹೆಸರುಗಳನ್ನು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಈ ಆರೋಪಿಗಳು ಮತ್ತು ಇತರರು ಮೃತರ ಮೇಲೆ ಕೈ ಮತ್ತು ಕೋಲುಗಳಿಂದ ಹಲ್ಲೆ ನಡೆಸಿದ್ದಾರೆ ಅಂತ ದೂರುದಾರರು ಸ್ಪಷ್ಟವಾಗಿ ಹೇಳಿದ್ದಾರೆ. ಮರಣೋತ್ತರ ಪರೀಕ್ಷೆಯ ಪ್ರಾಥಮಿಕ ವರದಿ ತಲೆಗೆ ಬಲವಾದ ಪೆಟ್ಟು ಬಿದ್ದು ಸಾವು ಸಂಭವಿಸಿದೆ ಅಂತ ಸೂಚಿಸುತ್ತೆ. ತನಿಖೆಯ ಸಮಯದಲ್ಲಿ ಆರೋಪಿಗಳ ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಸರ್ಕಾರಿ ಅಭಿಯೋಜಕರು ತಿಳಿಸಿದ್ರು. ಈ ಮೊಬೈಲ್ ಫೋನ್ಗಳಲ್ಲಿ ಘಟನೆಯ ರೆಕಾರ್ಡಿಂಗ್ ಮತ್ತು ಛಾಯಾಚಿತ್ರಗಳಿವೆ. ಆ ರೆಕಾರ್ಡಿಂಗ್ ಮತ್ತು ಛಾಯಾಚಿತ್ರಗಳ ಆಧಾರದ ಮೇಲೆ ಆರೋಪಿಗಳನ್ನ ಬಂಧಿಸಲಾಗಿದೆ. ಇದು ಅಪರಿಚಿತ ವ್ಯಕ್ತಿಯ ಮೇಲೆ ಆರೋಪಿಗಳು ನಡೆಸಿದ ಹೇಯ ಕೃತ್ಯ ಅಂತ ತನಿಖೆಯಲ್ಲಿ ತಿಳಿದು ಬಂದಿದೆ. ತನಿಖಾಧಿಕಾರಿಯ ವರದಿ ಆರೋಪಿಗಳು ಈ ಅಪರಾಧದಲ್ಲಿ ಭಾಗಿಯಾಗಿರುವುದನ್ನು ತೋರಿಸುತ್ತೆ. ತನಿಖೆ ಇನ್ನೂ ಬಾಕಿ ಇದೆ ಮತ್ತು ತನಿಖಾಧಿಕಾರಿ ಇನ್ನೂ ಅನೇಕ ಸಾಕ್ಷ್ಯಗಳನ್ನು ಸಂಗ್ರಹಿಸಬೇಕಾಗಿದೆ. ಈ ಹಂತದಲ್ಲಿ ಆರೋಪಿಗಳನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ್ರೆ ಅವರು ಖಂಡಿತವಾಗಿಯೂ ಸಾಕ್ಷಿಗಳನ್ನ ಬೆದರಿಸ್ತಾರೆ ಮತ್ತು ಇದೇ ರೀತಿಯ ಅಪರಾಧವನ್ನ ಮಾಡ್ತಾರೆ ಅಂತ ಸರ್ಕಾರಿ ಅಭಿಯೋಜಕರು ವಾದಿಸಿದ್ರು. ಆದ್ರಿಂದ ಅವರು ಜಾಮೀನು ಅರ್ಜಿಯನ್ನ ತಿರಸ್ಕರಿಸಬೇಕು ಅಂತ ಕೋರಿದ್ರು. ಎಲ್ಲ ವಾದಗಳನ್ನ ಆಲಿಸಿದ ನ್ಯಾಯಾಧೀಶರು ಜಾಮೀನು ಅರ್ಜಿಯನ್ನ ತಿರಸ್ಕರಿಸಿದ್ರು. ತನಿಖೆ ನಡೆಸಿದ ಅಧಿಕಾರಿಗಳು ನ್ಯಾಯಾಲಯಕ್ಕೆ ನೀಡಿದ ವರದಿಯಲ್ಲಿ ಈ ಅರ್ಜಿದಾರರು ಮತ್ತು ಇತರ ಆರೋಪಿಗಳು ಸೇರಿ ಮೃತ ವ್ಯಕ್ತಿಯನ್ನ ತುಂಬಾ ಕ್ರೂರವಾಗಿ ಹೊಡೆದಿದ್ದಾರೆ ಅಂತ ಹೇಳಲಾಗಿದೆ. ಅರ್ಜಿದಾರರು ಸೇರಿದಂತೆ ಕೆಲವರ ಮೊಬೈಲ್ ಫೋನ್ಗಳಲ್ಲಿ ಈ ಘಟನೆಯ ವಿಡಿಯೋಗಳು ಸಿಕ್ಕಿವೆ. ಪೊಲೀಸರು ಆ ಫೋನ್ಗಳನ್ನ ತೆಗೆದುಕೊಂಡು ಪರೀಕ್ಷಿಸಿದಾಗ ಅರ್ಜಿದಾರರು ಮೃತ ವ್ಯಕ್ತಿಯನ್ನ ಹೊಡಿತಿರೋದು ಖಚಿತವಾಗಿದೆ. ಅರ್ಜಿದಾರರು ಮತ್ತು ಇತರ ಆರೋಪಿಗಳು ಆ ಸಮಯದಲ್ಲಿ ಅಲ್ಲೇ ಇದ್ರು ಅಂತ ಅವರ ಮೊಬೈಲ್ ಕರೆಗಳ ಮಾಹಿತಿಯಿಂದ ತಿಳಿದು ಬಂದಿದೆ.
ಹಲ್ಲೆ ಮಾಡುವ ಮೊದಲು ಮೃತ ವ್ಯಕ್ತಿಯ ಬಟ್ಟೆಗಳನ್ನ ಕಳಚಲಾಗಿತ್ತು ಅಂತ ವರದಿ ತಿಳಿಸುತ್ತೆ. ಫೋಟೋಗಳನ್ನ ನೋಡಿದ್ರೆ ಆರೋಪಿಗಳು ಆತನನ್ನ ಬೆತ್ತಲೆ ಮಾಡಿ ಕೋಲು ಮತ್ತು ಕೈಗಳಿಂದ ಹೊಡೆದಿದ್ದಾರೆ. ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಆತನ ದೇಹದ ಮೇಲೆ ತುಂಬಾ ಗಾಯಗಳಾಗಿದ್ವು ಮತ್ತು ಅದರಿಂದನೇ ಆತ ಸತ್ತಿದ್ದು ಅಂತ ಹೇಳಲಾಗಿದೆ. ಪೊಲೀಸರಿಗೆ ಅನುಮಾನ ಬಾರದಂತೆ ಮಾಡೋಕೆ ಮತ್ತು ಕೇಸ್ ಮುಚ್ಚಾಕೋಕೆ ಹಲ್ಲೆ ಮಾಡಿದ ನಂತರ ಮೃತ ವ್ಯಕ್ತಿಯ ದೇಹವನ್ನ ರೈಲ್ವೆ ಹಳಿಯ ಬಳಿ ಎಸೆಯಲಾಗಿತ್ತು ಅಂತ ತನಿಖಾಧಿಕಾರಿಯ ವರದಿ ತಿಳಿಸುತ್ತೆ. ಈ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿರೋರು, ಜಾಮೀನು ಪಡೆದವರು ಮತ್ತು ಇನ್ನೂ ಸಿಕ್ಕಿ ಹಾಕಿಕೊಳ್ಳದ ಕೆಲವರು ಸಾಕ್ಷ್ಯಗಳನ್ನ ನಾಶ ಮಾಡೋಕೆ ಮತ್ತು ಸಾಕ್ಷಿಗಳಿಗೆ ಬೆದರಿಕೆ ಹಾಕೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಈ ಎಲ್ಲ ವಿಷಯಗಳನ್ನ ನೋಡಿದ್ರೆ ಈ ಅರ್ಜಿದಾರರು ಈ ಅಪರಾಧದಲ್ಲಿ ಭಾಗಿಯಾಗಿದ್ದಾರೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಹಿಂದೆ ಇದೇ ರೀತಿಯ ಆರೋಪಗಳನ್ನ ಎದುರಿಸ್ತಿರುವ ಕೆಲವು ಆರೋಪಿಗಳಿಗೆ ನ್ಯಾಯಾಲಯ ಜಾಮೀನು ನೀಡಿದ್ರು. ಈ ಪ್ರಕರಣದಲ್ಲಿನ ನಂತರದ ತನಿಖೆ ಇದು ಗ್ಯಾಂಗ್ನಿಂದ ನಡೆದ ಹೇಯ ಕೃತ್ಯ ಅಂತ ಸ್ಪಷ್ಟವಾಗಿ ತೋರಿಸತ್ತೆ ಅಂತ ನ್ಯಾಯಾಲಯ ಅಭಿಪ್ರಾಯಪಡ್ತು. ಅರ್ಜಿದಾರರನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ್ರೆ ಅವರು ಖಂಡಿತವಾಗಿಯೂ ಸಾಕ್ಷಿಗಳನ್ನ ಬೆದರಿಸ್ತಾರೆ ಮತ್ತು ತನಿಖೆಗೆ ಅಡ್ಡಿಪಡಿಸ್ತಾರೆ ಅನ್ನೋ ಪೊಲೀಸರ ಭಯವನ್ನ ನ್ಯಾಯಾಲಯ ಒಪ್ಕೊಳ್ತು. ಪ್ರಸ್ತುತ ದಾಖಲೆಯಲ್ಲಿರುವ ಸಾಕ್ಷಿಗಳ ಪ್ರಕಾರ ಅರ್ಜಿದಾರರ ವಿರುದ್ಧ ಮೇಲ್ನೋಟಕ್ಕೆ ಪ್ರಕರಣ ಇದೆ. ಅಪರಾಧದ ಗಂಭೀರತೆಯನ್ನ ಗಮನಿಸಿದ್ರೆ ಇದು ಜಾಮೀನು ನೀಡಲು ಸೂಕ್ತ ಪ್ರಕರಣವಲ್ಲ ಅಂತ ನ್ಯಾಯಾಲಯ ತೀರ್ಮಾನಿಸಿ ಜಾಮೀನು ಅರ್ಜಿಯನ್ನ ತಿರಸ್ಕರಿಸಿತು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು 21 ಮಂದಿಯನ್ನ ಬಂಧಿಸಿದ್ರು. ಆ ಪೈಕಿ ಈವರೆಗೆ 6 ಮಂದಿಗೆ ಜಾಮೀನು ಸಿಕ್ಕಿದ್ರೆ 6 ಮಂದಿಯ ಜಾಮೀನು ಅರ್ಜಿ ತಿರಸ್ಕೃತಗೊಂಡಿದೆ. ಆರೋಪಿಗಳ ಪೈಕಿ 5 ಮಂದಿ ಇನ್ನೂ ಜಾಮೀನು ಅರ್ಜಿಯನ್ನ ಸಲ್ಲಿಸಿಲ್ಲ. ಉಳಿದ 4 ಮಂದಿಯ ಅರ್ಜಿ ಜೂನ್ 18ಕ್ಕೆ ವಿಚಾರಣೆಗೆ ಬರಲಿದೆ. ಮೇ 31ರಂದು ಆರೋಪಿಗಳಾದ ರಾಹುಲ್ ಮತ್ತು ಕೆ ಸುಶಾಂತ್, ಜೂನ್ 4ರಂದು ಸಂದೀಪ್, ದೀಕ್ಷಿತ್, ಸಚಿನ್, ಜೂನ್ 6ರಂದು ಆದರ್ಶ್ ಪಂಡಿತ್ ಜಾಮೀನು ಪಡೆದು ಜೈಲಿನಿಂದ ಹೊರಗೆ ಬಂದಿದ್ದಾರೆ. ಆರೋಪಿಗಳಾದ ಪ್ರದೀಪ್, ಮನೀಶ್ ಶೆಟ್ಟಿ, ಅನಿಲ್ ಕುಮಾರ್ ಜಾಮೀನು ಕೋರಿ ಹೈಕೋರ್ಟ್ನ ಮೆಟ್ಟಿಲೇರಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕರ್ತವ್ಯ ಲೋಪದ ಆರೋಪದ ಮೇರೆಗೆ ಇನ್ಸ್ಪೆಕ್ಟರ್ ಸಹಿತ 3 ಪೊಲೀಸರನ್ನ ಅಮಾನತು ಮಾಡಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.